ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ dk shivakumar ಮಧ್ಯೆ ಪವರ್ ಫೈಟ್ ಮುಂದುವರೆದಿದೆ. ಸಿಎಂ ಕುರ್ಚಿ ಸಿದ್ದರಾಮಯ್ಯ ಬಿಡ್ತಿಲ್ಲ, ಡಿಕೆಶಿ ಪ್ರಯತ್ನದಿಂದ ಹಿಂದೆ ಸರಿತಾ ಇಲ್ಲ. ಇಬ್ಬರ ಕುರ್ಚಿ ಕಿತ್ತಾಟ ಬಿಜೆಪಿ ನಾಯಕರಿಗೂ ಅಸ್ತ್ರವಾಗಿದೆ. ಇದೀಗ ಸಿಎಂ ಡಿಸಿಎಂ ಹೈಕಮಾಂಡ್ ಮುಂದೆ ಹೇಳಿದ್ದೇನು, ಎಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್?
ರಾಜ್ಯ ಕಾಂಗ್ರೆಸ್‌ನಲ್ಲಿ ಹೆಚ್ಚಾಗ್ತಿದೆ ಪವರ್ ಪಾಲಿಟಿಕ್ಸ್. ಕುರ್ಚಿಗಾಗಿ ಡಿಕೆಶಿ ತಂತ್ರ, ಬಿಟ್ಟುಕೊಡಲ್ಲ ಅಂತ ಸಿದ್ದು ಪ್ರತಿತಂತ್ರ. ಪಂಚ ಗ್ಯಾರಂಟಿ ಮೂಲಕ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಭರ್ತಿ 2.5 ವರ್ಷ ಪೂರೈಸಿದೆ. ಅಧಿಕಾರಕ್ಕೆ ಬಂದ ಡೇ ಒನ್ನಿಂದಲೂ ಕಾಂಗ್ರೆಸ್‌ನಲ್ಲಿ ಕುರ್ಚಿ ಕಾಳಗ ನಡೆಯುತ್ತಲೇ ಇದೆ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ dk shivakumar ಮಧ್ಯೆ ಮುಸುಕಿನ ಗುದ್ದಾಟ ಮುಂದುವರೆದಿದೆ. ನಾನು ಮಾಡಿದ ಕೆಲಸಕ್ಕೆ ಕೂಲಿ ಕೇಳ್ತೇನೆ ಅಂತ ಡಿಕೆಶಿ ಅದೆಷ್ಟೋ ಬಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಕುರ್ಚಿ ಬಿಟ್ಟುಕೊಡಲು ಸಿದ್ಧವೇ ಇಲ್ಲ. ನಾನೇ 5 ವರ್ಷ ಸಿಎಂ ಅಂತ ಘಂಟಾಘೋಷವಾಗಿ ಹೇಳಿದ್ದಾರೆ. ಪವರ್ ಶೇರಿಂಗ್ ವಿಚಾರದಲ್ಲಿ ಸಿಎಂ ಡಿಸಿಎಂ ಅಭಿಮಾನಿಗಳು ದಿನಕ್ಕೊಂದು ಹೇಳಿಕೆ ಕೊಟ್ಟು ವಿಪಕ್ಷ ನಾಯಕರಿಗೆ ಆಹಾರವಾಗಿದ್ರು. ಇದರ ಬೆನ್ನಲ್ಲೇ ಎಚ್ಚೆತ್ತ ಹೈಕಮಾಂಡ್ ನಾಯಕರು ಸಿಎಂ ಡಿಸಿಎಂ ಅನ್ನ ದೆಹಲಿಗೆ ಕರೆದು ಮಾತನಾಡಿದ್ದಾರೆ. ಉಸ್ತುವಾರಿ ಸುರ್ಜೇವಾಲಾ ಹಾಗೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮುಂದೆ ತಮ್ಮ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಹೈಕಮಾಂಡ್ ಬಳಿ ಸಿದ್ದರಾಮಯ್ಯ ಹೇಳಿದ್ದೇನು ಅಂತ ನೋಡೋದಾದ್ರೆ, 2 ವರ್ಷಗಳ ಅವಧಿಯಲ್ಲಿ ಯಶಸ್ವಿಯಾಗಿ ಗ್ಯಾರಂಟಿ ಜಾರಿ ಮಾಡಿದ್ದೇನೆ. ಗ್ಯಾರಂಟಿ ಜಾರಿ ಮಾಡಿ ದೇಶಕ್ಕೆ ಮಾದರಿಯಾಗಿದ್ದೇನೆ. ಲೋಕಸಭಾ ಚುನಾವಣೆಯಲ್ಲಿ 9 ಸ್ಥಾನ ಗೆಲ್ಲಿಸಿ ಕಳುಹಿಸಿದ್ದೇನೆ. ಕಾಂಗ್ರೆಸ್ನ 90 ಜನ ಶಾಸಕರು ಇಂದಿಗೂ ನನ್ನ ಜೊತೆಗಿದ್ದಾರೆ. ನನಗಿಂತಲೂ ಸಮರ್ಥರಿರೋ ನಾಯಕರಿದ್ರೆ ತೋರಿಸಿ, ನನಗಿಂತಲೂ ಸಮರ್ಥ ನಾಯಕರಿದ್ರೆ ಸ್ಥಾನ ತ್ಯಾಗ ಮಾಡ್ತೀನಿ. ಮಲ್ಲಿಕಾರ್ಜುನ ಖರ್ಗೆ ಬಂದ್ರೆ ಸ್ಥಾನ ಬಿಟ್ಟು ಕೊಡ್ತೀನಿ. 2 ವರ್ಷಗಳ ಅವಧಿಯಲ್ಲಿ ಯಶಸ್ವಿಯಾಗಿ ಗ್ಯಾರಂಟಿ ಜಾರಿ ಮಾಡಿದ್ದೇನೆ. ಈ ಗ್ಯಾರಂಟಿಗಳು ದೇಶಕ್ಕೆ ಮಾದರಿಯಾಗಿವೆ. ಲೋಕಸಭಾ ಚುನಾವಣೆಯಲ್ಲಿ 9 ಸ್ಥಾನ ಗೆಲ್ಲಿಸಿ ಕಳುಹಿಸಿದ್ದೇನೆ. ಕಾಂಗ್ರೆಸ್ನ 90 ಜನ ಶಾಸಕರು ಇಂದಿಗೂ ನನ್ನ ಜೊತೆಗಿದ್ದಾರೆ. ನನಗಿಂತಲೂ ಸಮರ್ಥರಿರೋ ನಾಯಕರಿದ್ರೆ ತೋರಿಸಿ, ನನಗಿಂತಲೂ ಸಮರ್ಥ ನಾಯಕರಿದ್ರೆ ಸ್ಥಾನ ತ್ಯಾಗ ಮಾಡ್ತೀನಿ. ಒಂದ್ ವೇಳೆ ಮಲ್ಲಿಕಾರ್ಜುನ ಖರ್ಗೆ ಬಂದ್ರೆ ಸ್ಥಾನ ಬಿಟ್ಟು ಕೊಡ್ತೀನಿ ಅಂತ ಸಿದ್ದರಾಮಯ್ಯ ವಾದ ಮಾಡಿದ್ರಂತೆ. ಇನ್ನು ಡಿಸಿಎಂ ಡಿಕೆಶಿ ಕೂಡ ಹೈಕಮಾಂಡ್ ಬಳಿ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷನಾಗಿ ರಾಜ್ಯದಲ್ಲಿ ಸಂಘಟನೆ ಮಾಡಿದ್ದೇನೆ.
ಇಡಿ, ಸಿಬಿಐ, ಐಟಿಗೆ ಹೆದರದೆ ಪಕ್ಷ ಸಂಘಟನೆ ಮಾಡಿದ್ದೇನೆ. ಬಲಿಷ್ಠ ಬಿಜೆಪಿ ವಿರುದ್ಧ ಗೆಲ್ಲೋಕೆ ದಿನಕ್ಕೊಂದು ತಂತ್ರ ಮಾಡಿದ್ದೇನೆ. ಪೇ ಸಿಎಂ 40% ಕಮಿಷನ್, ಪಿಎಸ್ಐ ಸ್ಕ್ಯಾಮ್ ಅಂತ ಅಸ್ತ್ರಗಳನ್ನ ಬಳಸಿದ್ದೇನೆ. ಬೂತ್ ಮಟ್ಟದಿಂದ ವಿಧಾನಸಭಾ ಮಟ್ಟದವರೆಗೂ ಸಂಘಟನೆ ಸಕ್ಸಸ್ ಆಗಿದೆ. 136 ಸ್ಥಾನ ಗೆಲ್ಲಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಅದರಂತೆ ಗೆಲ್ಲಿಸಿದ್ದೇನೆ. ನಾನು ಸಿಎಂ ಆಗ್ತೀನಿ ಅಂತ ಹೇಳಿದ್ದಕ್ಕೆ ಒಕ್ಕಲಿಗ ಸಮುದಾಯ ಕೈ ಹಿಡಿದಿದ್ದಾರೆ. ನನ್ನ ಬೆಂಬಲಿಸುವ ಶಾಸಕರ ಸಂಖ್ಯೆಯೂ ಜಾಸ್ತಿ ಇದೆ. ನಾನು ಕೆಪಿಸಿಸಿ ಅಧ್ಯಕ್ಷನಾಗಿ ರಾಜ್ಯದಲ್ಲಿ ಸಂಘಟನೆ ಮಾಡಿದ್ದೇನೆ. ಇಡಿ, ಸಿಬಿಐ, ಐಟಿಗೆ ಹೆದರದೆ ಪಕ್ಷ ಸಂಘಟನೆ ಮಾಡಿದ್ದೇನೆ. ಬಲಿಷ್ಠ ಬಿಜೆಪಿ ವಿರುದ್ಧ ಗೆಲ್ಲೋಕೆ ದಿನಕ್ಕೊಂದು ತಂತ್ರ ಮಾಡಿದ್ದೇನೆ. ಪೇ ಸಿಎಂ 40% ಕಮಿಷನ್, ಪಿಎಸ್ಐ ಸ್ಕ್ಯಾಮ್ ಅಂತ ಅಸ್ತ್ರಗಳನ್ನು ಬಳಸಿದ್ದೇನೆ. ಬೂತ್ ಮಟ್ಟದಿಂದ ವಿಧಾನಸಭಾ ಮಟ್ಟದವರೆಗೂ ಸಂಘಟನೆ ಸಕ್ಸಸ್ ಆಗಿದೆ. 136 ಸ್ಥಾನ ಗೆಲ್ಲಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಅದರಂತೆ ಗೆಲ್ಲಿಸಿದ್ದೇನೆ. ನಾನು ಸಿಎಂ ಆಗ್ತೀನಿ ಅಂತ ಹೇಳಿದ್ದಕ್ಕೆ ಒಕ್ಕಲಿಗ ಸಮುದಾಯ ಕೈ ಹಿಡಿದಿದ್ದಾರೆ. ಈಗ ನನ್ನ ಬೆಂಬಲಿಸುವ ಶಾಸಕರ ಸಂಖ್ಯೆಯು ಜಾಸ್ತಿ ಇದೆ ಅಂತ ಡಿಕೆಶಿ ಸಮರ್ಥಿಸಿಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ dk shivakumar ಕಡ್ಡಿ ಮುರಿದಂತೆ ಹೈಕಮಾಂಡ್ ಬಳಿ ನಾಯಕತ್ವದ ಬಗ್ಗೆ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಸಿಎಂ ಸ್ಥಾನಕ್ಕಾಗಿ ಡಿಕೆಶಿ ಪಟ್ಟು ಹಿಡಿದಿದ್ದಾರೆ. ಇದೀಗ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಅಡ್ಡಕತ್ತರಿಗೆ ಸಿಲುಕಿದಂತಿದೆ. ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಕಾದು ನೋಡಬೇಕು. Political bureau, Guarantee News.